Hi friends, welcome to Tejas kitchen. ಇವತ್ತು ನಾವು ರೇಷನ್ ಅಕ್ಕಿಯಿಂದ ತುಂಬ ಗರಿಗರಿಯಾದ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆನ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಇದಕ್ಕೋಸ್ಕರ ಒಂದು ಕಪ್ಪಷ್ಟು ಉದ್ದಿನಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಳ್ಳಿ. ಈಗ ನಾವು ರೇಷನ್ ಅಕ್ಕಿ ತಗೊಳ್ಳೋಣ. ನಾವು 5ರಿಂದ 7 ಕಪ್ಪಷ್ಟು ಅಕ್ಕಿ ತಗೋಬಹುದು. 5 ಕಪ್ ಹಾಕಿದ್ರೂ ಚೆನ್ನಾಗಿ ಬರುತ್ತೆ, 7 ಕಪ್ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 5 ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು 3 ಸ್ಪೂನಷ್ಟು ತೊಗರಿಬೇಳೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಂತೆಕಾಳು ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು 3-4 ಸಾರಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟುಬಿಡಿ. ಒಂದು 6 ಅವರ್ ಚೆನ್ನಾಗಿ ನೆನೆದರೆ ಸಾಕು. ಈಗ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮೊದಲು ಉದ್ದಿನಬೇಳೆನ ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ನೈಸಾಗಿ ನುಣ್ಣಗೆ ಆಗಬೇಕು. ಇವತ್ತಿನವರೆಗೂ ಯೂಟ್ಯೂಬಲ್ಲೇ ಹೇಳದೇ ಇರೋವಂಥ ಟಿಪ್ಸ್ ಫ್ರೆಂಡ್ಸ್ ಇದು. ನಾವಿಲ್ಲಿ ಅವಲಕ್ಕಿ ಯೂಸ್ ಮಾಡ್ತಾ ಇಲ್ಲ, ಅವಲಕ್ಕಿ ಬದಲಿಗೆ ಸ್ವಲ್ಪ ಅನ್ನ ಯೂಸ್ ಮಾಡ್ತಾ ಇದ್ದೀವಿ. ಈ ಒಂದೇ ಹಸಿಟಲ್ಲಿ ನಾವು ಇಡ್ಲಿ ಮಾಡ್ಕೋಬಹುದು, ದೋಸೆ ಮಾಡ್ಕೋಬಹುದು, ಎಲ್ಲ ರೀತಿ ವೆರೈಟಿ ಐಟಮ್ಸ್ ಮಾಡ್ಕೋಬಹುದು. ಇಡ್ಲಿ ಕೂಡ ಮಲ್ಲಿಗೆ ಇಡ್ಲಿ ಥರ ತುಂಬ ಚೆನ್ನಾಗಿ ಬರುತ್ತೆ. ದೋಸೆ ಕೂಡ ನೀವು ನೋಡಿ, ನಾವಿಲ್ಲಿ ಸ್ವಲ್ಪ ತೊಗರಿಬೇಳೆ ಸೇರಿಸಿರೋದ್ರಿಂದ ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ನೀವು ಒಂದು ಸತಿ ತಿಂದ ಮೇಲೆ ನೆಕ್ಸ್ಟ್ ಟೈಮ್ ಹೋಟ್ಲಿಗೆ ಹೋಗೋದೇ ಮರ್ತು ಹೋಗ್ತೀರ. ಇಲ್ಲಿ ನೋಡಿ, ನಾವು ನೆನೆಸಿಟ್ಟಿರೋ ಎಲ್ಲ ಐಟಮ್ ರುಬ್ಬಿದ ಮೇಲೆ ಒಂದು ಕಪ್ಪಷ್ಟು ಅನ್ನ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅವಲಕ್ಕಿ ಬದಲಿಗೆ ನಾವು ಬೇಯಿಸಿಟ್ಟಿರೋಂಥ ಅನ್ನ ಸೇರಿಸ್ಕೊಳ್ತಾ ಇರೋದು. ಅನ್ನ ಚೆನ್ನಾಗಿ ನುಣ್ಣಗೆ ರುಬ್ಬಿದ ಮೇಲೆ ಇದೇ ಪಾತ್ರೆಯಲ್ಲಿ ಸೇರಿಸ್ಕೊಳ್ಳೋಣ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ರಾತ್ರಿಯಲ್ಲೇ ಉಪ್ಪು ಹಾಕಿಟ್ಬಿಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಹಗಲಲ್ಲಿ ಅಕಸ್ಮಾತ್ ನಾವು ಬ್ಯುಸಿ ಇದ್ದರೆ ಯಾರು ಬೇಕಾದರೂ ಮಾಡ್ಕೋಬಹುದಲ್ವ. ಮತ್ತು ಚಿಟಿಕೆಯ ಸೋಡಾ ಅಷ್ಟೇ. ಸೋಡಾ ನಾನು ಹೆವಿಯಾಗಿ ಬಳಸೋದೇ ಇಲ್ಲ, ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ನೀವು ನೋಡಿದ್ರಲ್ಲ ಅಷ್ಟು ಮಾತ್ರನೇ. ಇದರಲ್ಲಿ ನಾವು ಹಾಕಿರೋಂಥ ಎಲ್ಲ ಐಟಮ್ಸು ಚೆನ್ನಾಗಿ ಬೆರೆಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಉದ್ದಿನಬೇಳೆ, ಅನ್ನ ಮತ್ತು ಅಕ್ಕಿ ಎಷ್ಟಿದೆಲ್ಲ ಅಷ್ಟು ಐಟಮ್ಸು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಪೂರ್ತಿ ಒಂದು ರಾತ್ರಿ ನೆನೆಸಿಟ್ಕೊಳ್ಳೋಣ. ಈಗ ಬೆಳಿಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಹಸಿಟ್ಟು, ತುಂಬ ಚೆನ್ನಾಗಿ ಪರ್ಮಿಟ್ ಆಗಿದೆ.
ನೀವು ನೋಡ್ತಾ ಇರಬಹುದು ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈಗ ಈ ಹಸಿಟ್ಟನ್ನು ನೀವು ಒಂದೇ ಸೈಡ್ಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ಒಂದು ವೇಳೆ ಚಳಿಗಾಲದಲ್ಲಿ ಈ ಥರ ಏನಾದರೂ ದೋಸೆಗೆ ಇಡ್ಲಿಗೆ ನೆನೆಸಿಡ್ತಿದ್ರೆ ರಾತ್ರಿ ಎಲ್ಲರೂ ಅಡುಗೆ ಆಗೋದ್ಮೇಲೆ ರುಬ್ಬಿ ಇಡ್ತೀವಲ್ಲ, ಇದನ್ನು ನಾವು ಸ್ಟವ್ ಮೇಲೆ ಒಂದು ದೊಡ್ಡ ಪ್ಲೇಟ್ ಇಟ್ಬಿಟ್ಟು ಪ್ಲೇಟ್ ಮೇಲೆ ಇಟ್ಬಿಟ್ರೆ ಚೆನ್ನಾಗಿ ಉಬ್ಬುತ್ತೆ. ಈಗ ನಾವು ಚಟ್ನಿಗೋಸ್ಕರ ಸ್ವಲ್ಪ ಕಡಲೆ ಬೀಜನ ಹುರಿದುಬಿಟ್ಟು ಪಕ್ಕಕ್ಕಿಟ್ಕೊಳ್ಳೋಣ. ಒಟ್ಟು ತೆಗೆದುಬಿಟ್ಟು ಪಕ್ಕಕ್ಕಿಟ್ಕೊಳ್ಳಿ. ಈಗ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿಗಳನ್ನ ಸೇರಿಸ್ಕೊಳ್ಳೋಣ. ಒಂದು ಈರುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ನಾವು ಪ್ಯಾನ್ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಟ್ನಿ ಎಷ್ಟೊಂದು ವೆರೈಟಿ ಮಾಡ್ಕೊಳ್ತೀವಲ್ಲ, ಈ ಥರ ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಇದಕ್ಕೇ ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡಿದ್ದೀನಿ. ಹುಣಸೆಹಣ್ಣು ತುಂಬ ಕಡಿಮೆ ಕ್ವಾಂಟಿಟಿ ಸೇರಿಸ್ಕೊಳ್ಳಿ, ತುಂಬ ಹೆಚ್ಚಾಗಿ ಬೇಡ. ಈಗ ನಾವು ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆಪಪ್ಪು ತಗೊಂಡಿದ್ದೀವಿ. ಇದೆಲ್ಲ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಎಲ್ಲದನ್ನು ಹಾಕಿ ಮಿಕ್ಸಿಯಲ್ಲಿ ನಾವು ರುಬ್ಕೊಳ್ಳೋದಷ್ಟೇ. ನಾನು ಇಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ, ಹೆಂಚು ಬಿಸಿ ಆಗೋದಕ್ಕೋಸ್ಕರ. ಇವಾಗ ಎಲ್ಲ ರುಬ್ಬಿಟ್ಕೊಂಡಿರೋಂಥ ಚಟ್ನಿಗೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆಗೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಮತ್ತು ಸಾಸಿವೆ ಇಷ್ಟನ್ನು ಹಾಕಿ ಫ್ರೈ ಮಾಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು, ಬೇಕಿದ್ದರೆ ಒಂದು ಎರಡು ಒಣ ಮೆಣಸಿನ್ಕಾಯಿಗಳನ್ನ ಕೂಡ ಸೇರಿಸ್ಕೊಳ್ಳಿ. ಇಂಗು ಸ್ವಲ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟನ್ನು ಚೆನ್ನಾಗಿ ಕೆಂಪುಗೆ ಫ್ರೈ ಮಾಡಿಕೊಂಡು ನಾವು ರುಬ್ಬಿ ರೆಡಿ ಮಾಡಿಟ್ಕೊಂಡಿರೋ ಚಟ್ನಿ ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಸೂಪರಾದಂಥ ಚಟ್ನಿ ರೆಡಿಯಾಗಿದೆ. ಇದು ನೀರು ಚಟ್ನಿ, ಸ್ವಲ್ಪ ನೀರಾಗಿ ಇಡ್ಲಿಗೋಸ್ಕರ ಆಗಲಿ ದೋಸೆಗೋಸ್ಕರ ಆಗಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾವು ಆಲೂಗಡ್ಡೆ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಚಟ್ನಿ ರೆಡಿಯಾಗಿದೆ. ಈಗ ನಾವು ಮಸಾಲೆ ದೋಸೆಗೋಸ್ಕರ ಕೆಂಪು ಖಾರ ರೆಡಿ ಮಾಡ್ಕೊಳ್ತಿದ್ದೀವಿ. ಇದಕ್ಕೋಸ್ಕರ ಒಂದು ಬೆಳ್ಳುಳ್ಳಿ, ಒಂದು ಗಡ್ಡೆ ಈರುಳ್ಳಿ, ಒಂದು 2 ಟೀ ಸ್ಪೂನಷ್ಟು ಕಡಲೆಪಪ್ಪು ತಗೊಳ್ಳೋಣ. ಸ್ವಲ್ಪ ಉಪ್ಪು, ಒಂದು 2 ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಚಿಟಿಕೆ ಅರಿಶಿಣದ ಪುಡಿ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ. ಇದನ್ನು ನೀವು ಫ್ರಿಜ್ಜಲ್ಲಿ 15 ದಿನದಿಂದ ಒಂದು ತಿಂಗಳಿಟ್ಟರೂ ಕೂಡ ಕೆಟ್ಟೋಗೋದಿಲ್ಲ. ಒಂದು ಸತಿ ಮಾಡಿಟ್ಕೊಂಡ್ರೆ ನಿಮಗೆ ಎಷ್ಟು ಸಾರಿ ಬೇಕಾದರೂ ನೀವು ಯೂಸ್ ಮಾಡ್ಕೋಬಹುದು. ಈಗ ನಾವು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ಪಲ್ಯಕ್ಕೋಸ್ಕರ ನಾವು ಆಲೂಗಡ್ಡೆನ ಮೊದಲೇ ಬೇಯಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀವಿ. ಈಗ ಬಾಣಲಿಗೆ ಒಂದು 3-4 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಚೆನ್ನಾಗಿ ಕೆಂಪಗೆ ಆಗ್ತಿದೆ ಅಲ್ಲ. ಈಗ ನಾವು ಈ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈ ಪಲ್ಯಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಇರಬೇಕು. ನಾನಿಲ್ಲಿ ಒಂದು ದೊಡ್ಡದು 2 ಗಡ್ಡೆಯಷ್ಟು ಈರುಳ್ಳಿನ ಸೇರಿಸಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಕೆಂಪಗಾದ ಮೇಲೆ ನಿಮಗೆ ಇಷ್ಟ ಇದ್ದರೆ ಇದಕ್ಕೆ ಒಂದೆರಡು ಟೊಮೆಟೊ ಸೇರಿಸ್ಕೊಳ್ಳಿ. ಟೊಮೆಟೊ ಹಾಕೋದು ಇಷ್ಟ ಇಲ್ಲ ಅಂದರೆ ಕೊನೆಯಲ್ಲಿ ಬೇಕಂದರೆ ನಿಂಬೆ ರಸ ಸೇರಿಸ್ಕೋಬಹುದು. ನಾನಿಲ್ಲಿ 2 ಟೊಮೆಟೊ ಸೇರಿಸ್ಕೊಂಡಿದ್ದೀನಿ. ಈ ಟೊಮೆಟೊ ಬೇಯೋದಕ್ಕೋಸ್ಕರ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಹಚ್ಕಾರದ ಪುಡಿ ಸೇರಿಸೋದಿಲ್ಲ, ಬರೀ ಹಸಿಮೆಣಸಿನ್ಕಾಯಿ ಮಾತ್ರನೇ ಪಲ್ಯಕ್ಕೆ ಹಾಕ್ಕೊಳ್ಳೋದು. ಸೊ ಟೊಮೆಟೊ ಸ್ವಲ್ಪ ಚೆನ್ನಾಗಿ ಬೇಯೋದಕ್ಕೋಸ್ಕರ ಮುಚ್ಚಳ ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಕೊನೆಯಲ್ಲಿ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಬೇಡ. ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡು ನಾವು ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿರೋ ಅಂತಹ ಆಲೂಗಡ್ಡೆಗಳನ್ನ ಸ್ಮ್ಯಾಶ್ ಮಾಡಿಬಿಟ್ಟು ಸೇರಿಸ್ಕೊಳ್ಳೋಣ. ಎಲ್ಲ ಆಲೂಗಡ್ಡೆಗಳನ್ನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡಬಾರ್ದು. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಈ ಆಲೂಗಡ್ಡೆಗಳನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇಳಿಸಿದ್ರೆ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ನಿಮಗೆ ಇಷ್ಟ ಇದ್ದರೆ ಸ್ವಲ್ಪ ನಿಂಬೆ ರಸ ಕೂಡ ಹಾಕ್ಕೋಬಹುದು. ನೋಡಿ, ಈಗ ನಾವು ದೋಸೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ. ಒಂದು ಸತಿ ಖಂಡಿತ ಟ್ರೈ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಹೆಂಚು ಚೆನ್ನಾಗಿ ಕಾದಿದೆ. ಹೆಂಚು ಕಾದ್ಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಸಾರಿ ಹೆಂಚು ಮೇಲೆ ಸ್ವಲ್ಪ ನೀರು ಚಿಮುಕಿಸ್ಕೊಳ್ಳಿ. ಈಗ ದೋಸೆ ಹಸಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ದೋಸೆ ಹಸಿಟ್ಟು ನಾನಿಲ್ಲಿ ಎಣ್ಣೆ ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ತೀನಿ. ಈಗ ಇಲ್ಲಿ ನಾವು ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಮಾತ್ರ ಹಾಕ್ಕೊಳ್ಳೋದು. ಮತ್ತು ನಾವಿಲ್ಲಿ ಖಾರ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಈ ಖಾರನ ಪೂರ್ತಿ ದೋಸೆಗೆ ನಿಮಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟನ್ನು ಹರಡ್ಕೊಳ್ಳಿ. ನಿಮಗೆ ಖಾರ ನೋಡಿಕೊಂಡು ಈ ಖಾರದ ಚಟ್ನಿನ ನೀಟಾಗಿ ಹರಡ್ಕೊಳ್ಳೋಣ. ಬೇಕಿದ್ದರೆ ನೀವು ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಉದುರಿಸ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ.
ನಾವು ಹೋಟೆಲ್ ಥರ ಇಲ್ಲಿ ಮಾಡ್ತಾ ಇರೋದ್ರಿಂದ ಮಸಾಲೆ ದೋಸೆ ಮೇಲೆ ನಾವು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೀಟಾಗಿ ಕವರ್ ಮಾಡ್ಕೋಬಹುದು. ಈಗ ಖಾರ ಎಲ್ಲ ಹಚ್ಚಿದ ಮೇಲೆ ನಾವು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಮೇಲೆ ತುಪ್ಪ ಹಾಕೋದ್ರಿಂದ ಈ ಮಸಾಲೆ ದೋಸೆ ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು 2 ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಸವರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹಾಕ್ಕೊಳ್ಳಿ. ತುಪ್ಪ ಚೆನ್ನಾಗಿ ಸವರಿದ ಮೇಲೆ ಇದನ್ನು ಡಬಲ್ ರೋಸ್ಟ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಒಂದು ಸತಿ ರಿವರ್ಸ್ ಮಾಡಿಕೊಂಡು ಡಬಲ್ ರೋಸ್ಟ್ ಮಾಡ್ಕೊಳ್ಳಿ. ನಿಮಗೆ ರಿವರ್ಸ್ ಮಾಡಿ ಡಬಲ್ ರೋಸ್ಟ್ ಇಷ್ಟ ಇಲ್ಲ ಅಂದರೆ ಸಿಂಗಲ್ ರೋಸ್ಟಲ್ಲೂ ಕೂಡ ಮುಗಿಸ್ಕೋಬಹುದು, ಚೆನ್ನಾಗಿರುತ್ತೆ. ನಾವು ಮನೇಲಿ ಈ ಥರ ಡಬಲ್ ರೋಸ್ಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಈ ಥರ ಡಬಲ್ ರೋಸ್ಟ್ ಮಾಡ್ಕೊಳ್ತೀವಿ. ಕೊನೆಗೆ ಆಲೂಗಡ್ಡೆ ಪಲ್ಯ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ದೋಸೆನ ಫೋಲ್ಡ್ ಮಾಡಿಕೊಂಡು ಹಾಯಾಗಿ ತಿನ್ಕೋಬಹುದು. ಮನೇಲಿ ಎಲ್ರಿಗೂ ತುಂಬ ಇಷ್ಟ ಆಗುವಂಥ ಮಸಾಲೆ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ್. ಖಂಡಿತ ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸ್ಕೊಡಿ. Thank you.